ಬೀದಿ ನಾಯಿಗಳ ಕಡಿತಕ್ಕೆ ಒಳಗಾಗಿರೋರಿಗೆ ಸೂಕ್ತ ಪರಿಹಾರ ಕೊಡಲೇಬೇಕು. ಬೀದಿ ನಾಯಿಯ ಹಾವಳಿ.
ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್. ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್.
ನಾಯಿಗಳನ್ನು ನಿಯಂತ್ರಿಸಿ, ನಿಯಂತ್ರಿಸಿ.
ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ನಾವೆಲ್ಲ ಇದ್ದಂಗೆ ಈಗ ಮಾಡ್ತಕ್ಕಂಥದ್ದಕ್ಕೆ ನಾನು ಇರೋವರೆಗೂ ನಿಮಗೆ ಹಿಂದೆ ಇರ್ತೀನಿ. ಯಾಕೆಂದರೆ ಹೋರಾಟ ಮಾಡೋರೇ ಗತಿ ಇಲ್ವಲ್ಲ ಮಾರಾಯ, ಹೋರಾಟ ಮಾಡೋರಿಲ್ಲ. ಯಾಕೆಂದರೆ ಇವತ್ತು ಇಷ್ಟು ರಾಜಕಾರಣಿಗಳು, ಅಧಿಕಾರಿಗಳು ಕೆಟ್ಬಿಟ್ಟು ಅದನ್ನು ನಾನಿನ್ನು ಹೇಳಂಗಿಲ್ಲ, ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ನೀವು ಮಾಡ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ನಾನು ಆ ಮಗುನ ನೋಡಿದೆ, ಹೊಟ್ಟೆ ಉರಿದ್ಬಿಡ್ತು. ಇವಾಗ ನಮ್ಮ ಮನೆಗಿರ್ತಕ್ಕಂಥ ಮಕ್ಕಳೇ ಆಗಲಿ ಯಾರೇ ಆಗಲಿ ಇದು ದೊಡ್ಡ ದುರಂತ, ಇದು ಆಗಬಾರ್ದು. ಈಗ ಮೇಡಮ್ನವರು ಅವ್ರಿಗೆ ಗಮನ ತಗೊಂಬಂದ್ರಿ ತಂದರೆ ನಾವೇ ಒಂದು ದಿವಸ ನಿಂತ್ಕೊಂಬಿಡೋಣ, ಬೀದಿ ಬೀದಿ ಒಳಗೆ, ಬೀದಿ ಒಳಗೆ ನಾವೇ ನಿಂತ್ಕೊಂಬಿಡೋಣ. ಅವಾಗ ಯಾರು ಬರ್ತಾರೆ ಬರಲಿ, ಅವಾಗ ಗೊತ್ತಾಗುತ್ತೆ. ಯಾಕೆಂದರೆ ಲಾ ಆ್ಯಂಡ್ ಆರ್ಡರ್ ನಾವು ಕೈಗೆ ತಗೋಬಾರ್ದು. ಅವ್ರಿಗೆ ಹೇಳ್ಬೇಕು ಅಂತ ನೀವೆಲ್ಲ ಹೊರಟಿದ್ರೆ ಒಳ್ಳೆಯ ರೀತಿ ಒಳಗೆ ಅದನ್ನು ಮಾಡಿ. ಒಳ್ಳೆಯ ರೀತಿ ಆಗಲಿಲ್ಲ ಅಂದರೆ ಲಾ ಆ್ಯಂಡ್ ಆರ್ಡರ್ ನಾವೇ ಬ್ರೇಕ್ ಮಾಡೋಣ.
ಆ್ಯಂಡ್ ರೇಬಿಸ್ ಸಿಮ್ಟಮ್ಸ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಆ್ಯಸ್ ಆಫ್ now ಅದು ನಾರ್ಮಲ್ ಡಾಗೆ, ರೇಬಿಸ್ ಸಿಮ್ಟಮ್ಸ್ ಏನಿಲ್ಲ. ಆ್ಯಂಡ್ ಮಗುನ ಸಹ ಭೇಟಿ ಮಾಡಿದ್ದೀವಿ. ಸಂಡೇನೇ ಹೋಗಿ ಭೇಟಿ ಮಾಡಿ ಮತ್ತು ನಿನ್ನೆ ಅವ್ರ ಮನೆ ಹತ್ರ ಘಟನೆ ಆಗಿರೋ ಸ್ಥಳದಲ್ಲೂ ಹೋಗಿ ಭೇಟಿ ಮಾಡಿದ್ವಿ. ಅವ್ರ ಫ್ಯಾಮಿಲಿ ಜೊತೆ ಕಂಟಿನ್ಯೂಸ್ ಆಗಿ ಟಚಲ್ಲಿದ್ದೀವಿ. ಆಲ್ರೆಡಿ ಅವ್ರಿಗೆ ಹೇಳಿದ್ದೀವಿ, ಅವ್ರು ಏನು ಎಕ್ಸ್ಪೆಂಡಿಚರ್ ಆಗಿದೆ ಸ್ವಲ್ಪ ಸಬ್ಸಿಡೈಸು ಮಾಡಿಸಿದ್ದೀವಿ. ಇಲ್ಲಿ ಪಾಲಿಕೆ ಪರವಾಗಿಂದನೂ ಏನಾಗುತ್ತೋ ಅದು ಮಾಡ್ತೀವಿ ಅಂತಲೂ ಹೇಳಿದ್ದೀವಿ. ಪ್ಲಸ್ ಇವಾಗ ಆಲ್ರೆಡಿ 3000 ನಾಯಿಗಳಿಗೆ ನಾವು ABC ಇದು ಫ್ಲೋಟ್ ಮಾಡಿದ್ದೀವಿ ಟೆಂಡರು. ಅನದರ್ 1 ವೀಕ್ 10 ಡೇಸಲ್ಲಿ ಅದನ್ನು ಫೈನಲ್ ಆಗುತ್ತೆ. ಸೊ ಆ್ಯಂಡ್ ಇದು ಬಿಟ್ಟು throughout the year ABC ಮಾಡಬೇಕು, ಅನಿಮಲ್ ಬರ್ತ್ ಕಂಟ್ರೋಲ್ ಆಪ್ರೇಷನ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಬೇಕಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಸಹ ನಮ್ಮ ಅಜ್ಜಗೊಂಡನಹಳ್ಳಿಯಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಳ್ತಾ ಇದೀವಿ. ಅದಕ್ಕೆ ಆಪ್ರೇಷನ್ ಥಿಯೇಟರ್ಸ್ ಬೇಕು, ಕೆನಲ್ಸ್ ಬೇಕು, ರೂಮ್ಸ್ ಬೇಕು. ಯಾಕಂದರೆ ಪೋಸ್ಟ್ ಟ್ರೀಟ್ಮೆಂಟ್ ಕೇರ್ ಅಂತಲೇ ಇರುತ್ತೆ ನಾಯಿಗಳಿಗೆ, ಅದನ್ನೆಲ್ಲ ನೋಡ್ಕೋಬೇಕು. ಸೊ ಈ ರೀತಿಯಾದ ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕು ಅದೆಲ್ಲನೂ ಸಹ ನಾವು ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಏನು ರಿಂಗ್ ರೋಡಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಇದು ಕ್ಲೇಮ್, ಅದನ್ನು ಚೆಕ್ ಮಾಡಿಸ್ತಾ ಇದ್ವಿ. ನಮ್ಮ ಕ್ಯಾಮ್ರಾಸ್ ಎಲ್ಲ ಇದೆ, ಸ್ಮಾರ್ಟ್ ಸಿಟಿ ಕ್ಯಾಮ್ರಾಸು, ಅದ್ರಲ್ಲಿ ಚೆಕ್ ಮಾಡಿಸಿ ಆ ಥರ ಏನಾದರೂ ಇದ್ದರೆ ಖಂಡಿತವಾಗಿ ನಾವು ಅವ್ರ ಮೇಲೆ ಕೇಸ್ ಬುಕ್ ಮಾಡ್ತೀವಿ, ಕ್ರಮ ತೊಗೊಳ್ತೀವಿ. ಆ್ಯಂಡ್ ಸೊ ನಮ್ಮ ಸಪೋರ್ಟ್ ಎಲ್ಲ ಇದೆ, ಫ್ಯಾಮ್ಲಿ ಹತ್ರನೂ ಇದೆ. ಬಟ್ ನಮಗಿರೋ ಆಪ್ಷನ್ ಒಂದೇ ABC. ABC ಬಿಟ್ಟು ಬೇರೆ ಏನು ಆಪ್ಷನ್ ಇಲ್ಲ. ಸೊ ಅದ್ರ ಮೇಲೆ ನಾವು ವರ್ಕೌಟ್ ಮಾಡ್ತೀವಿ.